ನಮಸ್ತೆ. ಭೈರವಿ ಶಾಂಭವಿ ಚಂದ್ರಮೌಳಿರಬಲಾ ಅಪರ್ಣಾ ಉಮಾ ಪಾರ್ವತಿ ಕಾಳಿ ಹೈಮವತಿ ಶಿವಾ ತ್ರಿನಯನಿ ಕಾತ್ಯಾಯಿನಿ ಭೈರವಿ ಸಾವಿತ್ರಿ ನವಯೌವನ ಶುಭಕರಿ ಸಾಮ್ರಾಜ್ಯಲಕ್ಷ್ಮೀ ಪ್ರದಾ ಚಿದ್ರೂಪಿ ಪರದೇವತಾ ಭಗವತಿ ಶ್ರೀಲಿಂಗ ಭೈರವಿ. ಆ ಭೈರವಿ ನಿಮ್ಮ ಜೀವನಕ್ಕೊಂದು ಬೆಳಕು ಕೊಡಲಿ, ಕಷ್ಟಗಳಿಗೆ ನಿಮಗೆ ಒಂದು ದಾರಿಗಳನ್ನು ತೋರಿಸ್ಲಿ, ಸುಖ ಶಾಂತಿ ಸಮೃದ್ಧಿ ನಿಮ್ಮ ಜೀವನದಾಗ ಬರಲಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಇಲ್ಲೇ ಪಿಕ್ ಕಾರ್ಡ್ ಇಟ್ಟೇನೆ. ನಿಮ್ಮ ಹುಟ್ಟಿದ ತಾರೀಕಿನ ಪ್ರಕಾರ ನಿಮ್ಮದು ಕಾರ್ಡ ಸೆಲೆಕ್ಟ್ ಮಾಡ್ಕೊಳ್ರಿ. ನೀವು ಹುಟ್ಟಿದ ದಿನಾಂಕ, ನನಗೆ ಹುಟ್ಟಿದ ದಿನಾಂಕ ಗೊತ್ತಿಲ್ಲರಿ ಅಂತ ಹೇಳ್ಯಾರ. ಇದು ರೆಡ್ ಕಲರ್, ಇದು ಇಂಡಿಗೋ ಕಲರ್ ಅಥವಾ ಬ್ಲೂ ಕಲರ್, ಹ್ಞೂ ಇದು ಕೆಂಪು, ಇದು ನೀಲಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಆರಿಸ್ಕೊಳ್ರಿ. ನಿಮಗೆ ಹುಟ್ಟಿದ ದಿನಾಂಕ ನಿಮಗೆ ಗೊತ್ತಿಲ್ಲ ಅಂದ್ರೆ ಸೊ ಎರಡು ಆಪ್ಷನ್ ನಿಮಗೆ ಸಿಗ್ತಾವೆ. ಕಲರ್ ಬೇಕಂದ್ರೆ ಕಲರ್ ಚೂಸ್ ಮಾಡ್ಕೊಳ್ರಿ. ನನಗಿಲ್ಲ ನಂಗೆ ರೆಡ್ ಬೇಕು, ನಂಗೆ ಬ್ಲೂ ಬೇಕು ಅಂದ್ರೆ ನೀವು ಹಂಗೆ ಸೆಲೆಕ್ಟ್ ಮಾಡಿರಿ. ಇಲ್ಲಾಂದ್ರೆ ನಿಮ್ಮದು ಡೇಟ್ ಆಫ್ ಬರ್ತ್ ಪ್ರಕಾರ ಸೆಲೆಕ್ಟ್ ಮಾಡ್ಕೊಳ್ರಿ. Welcome back to my channel Awaken Tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮಗೆ ಏನು ರೆಸೊನೇಟ್ ಆಗ್ತೈತಿ ಅದನ್ನಷ್ಟ ತೊಗೊಳ್ರಿ. ಎಲ್ಲಾನು ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೊಬೇಡ್ರಿ. ಓಪನ್ ಮಾಡಿದ ರೀಡಿಂಗ್ಸ್ ನೋಡಿರಿ. ಫಸ್ಟ್ ಟೈಮ್ ಯಾರ್ಯಾರು ವೀಡಿಯೋಸ್ ನೋಡ್ತಿದ್ದೀರಿ, ಇದು ನಿಮ್ಮದು ಫಸ್ಟ್ ವೀಡಿಯೋ ಆಗಿದ್ರೆ ನಂದು welcome to my community and channel. Okay, like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಯಾರ್ಯಾರು ಮಾಡ್ಕೊಂಡಿಲ್ಲ. ರಿಟರ್ನ್ ವ್ಯೂವರ್ಸು, ಸಬ್ಸ್ಕ್ರೈಬರ್ಸು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Self respect and boundaries are important in life ಅಂತ ಹೇಳ್ತಾ ಇವತ್ತಿಂದ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿಂದ ಟಾಪಿಕ್ ಏನಂತಂದ್ರೆ, ನೆಕ್ಸ್ಟ್ ಸೆವೆನ್ ಡೇಸ್ ನಿಮ್ಮ ಜೀವನದೊಳಗೆ ಏನೇನು ಬದಲಾವಣೆಗಳು ಬರ್ತದವು, ಬದಲಾವಣೆಗಳು ಏನೇನು ಬರ್ತದವು ನಿಮ್ಮ ನೆಕ್ಸ್ಟ್ ಸೆವೆನ್ ಡೇಸ್. ನೀವು ಯಾವತ್ತು ನೋಡ್ತೀರೋ ಅವತ್ತಿಂದ ಮುಂದಿನ ಏಳು ದಿನಗಳ ಒಳಗೆ ನಿಮ್ಗೆ ಏನೇನು ಜೀವನದಾಗ ಬದಲಾವಣೆ ಏನಾಗ್ತಾ ಐತೆ ಹ್ಞೂ ನೋಡೋಣಂತ. ಸೊ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿರಿ ಅನ್ ಅನ್ಕೊತೀನಿ, ಸ್ಟಾರ್ಟ್ ಮಾಡೋಣ. ಸೊ ಕಾರ್ಡ್ ಎರಡು ನಾಲ್ಕು ಎಂಟು ಆರು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ಇಪ್ಪತ್ತಾರು ಇಪ್ಪತ್ತೆಂಟು ಮೂವತ್ತು ಈ ದಿನಾಂಕ ಒಳಗೆ ಯಾರು ಹುಟ್ಟಿರಿ ಅವರಿಗೆ, ಇಲ್ಲಾಂದರೆ ರೆಡ್ ಕಲರ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಅವರಿಗೆ ನೆಕ್ಸ್ಟ್ ಸೆವೆನ್ ಡೇಸ್ ನಿಮ್ಮ ಜೀವನದೊಳಗೆ ಏನು ಬದಲಾವಣೆಗಳು ಬರ್ತದವು.
ಸೊ ಏನಾದರೂ ನಿಮಗೆ ಇಲ್ಲಿ ಹುಷಾರಿರಬೇಕು ಅಂತಂದ್ರೆ ಸ್ವಲ್ಪ ಹೆಲ್ಪ್ಫುಲ್ ಆಗ್ತದೆ. ಸೊ ಟು ರೆಡ್ ಕಲರ್ ಅಥವಾ ಟೂ ಫೋರ್ ಸಿಕ್ಸ್ ಏಯ್ಟ್ ಯಾರು ಸೆಲೆಕ್ಟ್ ಮಾಡ್ಕೊಂಡಾರ ಅವರಿಗಾಗಿ. Queen of Swords in reverse, King of Swords in reverse. So King and Queen ಬಂದ್ರಲ್ಲ, ಇಬ್ಬರು ರಿವರ್ಸ್ ಒಳಗೆ ಬಂದರು. ಹ್ಞೂ Ten of Pentacles in reverse. Clarify Queen of Swords, clarify King of Swords in reverse. Okay, again King. Clarify Ten of Pentacles, Knight of Swords. So red colour ಅಥವಾ ಟೂ ಫೋರ್ ಏಯ್ಟ್ ಸಿಕ್ಸ್ ಹಾಂ ತರ್ಟಿ ಮಟ್ಟ ಯಾರ್ಯಾರು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ ಅವರಿಗೆ. ಕಪಲ್ಸ್ ಆಗಿದ್ರಿ ಅಂದ್ರೆ, ಗಂಡ ಹೆಂಡತಿ ಮಧ್ಯೆ ಏನಾದರೂ ಜಗಳಗಳಾಗಿದ್ದು ಅಂದ್ರೆ, ಹಾಂ ವ್ಯಕ್ತಿಗತ ನಿಮ್ಮ ಯಾರ ಜೊತೆಗಾರ ನಿಮ್ಮದು ಮ ವೈಮನಸ್ಸುಗಳಾಗಿದ್ವು ಅಂದ್ರೆ, ಸೊ ಒಂದು ಹೊಸ ಬಿಗ್ನಿಂಗ್ ಮಾಡ್ಕೋಬೋದು. ಹ್ಞೂ ಸ್ವಲ್ಪ ನಿಮ್ಮದು ಫೆಮಿನೈನ್ ಎನರ್ಜಿ ಇವತ್ತು ನಿಮ್ಮೊಳಗಿರೋಂಥ ಒಂದು ಫೆಮಿನೈನ್ ಎನರ್ಜಿ, ಹಾಂ ಸ್ತ್ರೀ ಅದು ಸ್ವಭಾವಗಳಿರ್ತಾವಲ್ಲ, ಅದು ನಿಮ್ಮದು ಸ್ವಲ್ಪ ಹ್ಞೂ ಡಾಮಿನೇಟ್ ಮಾಡ್ಬೋದು. ಭಾಳ ಪ್ರಾಕ್ಟಿಕಲಿ ವಿಚಾರ ಮಾಡ್ತಿದ್ದೆ ಅಂದ್ರೆ ಸ್ವಲ್ಪ ಈಗ ಒಂದಿಷ್ಟು ವಿಚಾರ ಅಂದ್ರೆ ಪ್ರಾಕ್ಟಿಕಲಿ ಅಂದ್ರೆ ಹಿಂಗಂದ್ರೆ ಹಿಂಗಾಗಬೇಕು, ಅದಕ್ಕೆ ಇದ್ರ ಲಾಭ ಏನು ನಷ್ಟ ಏನು ಹಿಂಗೆ ವಿಚಾರ ಮಾಡೋದಂದ್ರೆ ಅದರಿಂದ ಸ್ವಲ್ಪ ನೀವು ಬೇರೆ ಥರ ವಿಚಾರ ಮಾಡ್ತೀರಿ. ವಿಚಾರ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ವಿಚಾರ ಮಾಡೋದಕ್ಕೆ ಕಲಿತೀರಿ. ನಿಮ್ಮ ಜೀವನದೊಳಗೆ ಇಷ್ಟು ದಿನ ನನಗೇನೋ ಒಂದು ಜಯಾನ ಸಿಕ್ಕಿಲ್ಲ, ಜಯ ಜಯ ಅಂದ್ರೆ ಹುಡುಗಿ ಅಲ್ಲ, ಓಕೆ, ಒಂದು ಸಕ್ಸಸ್ ಸಿಕ್ಕಿಲ್ಲ, ನಾ ಅಂದ್ಕೊಂಡಿದ್ದ ಕೆಲಸಗಳು ಆಗ್ತಾ ಇಲ್ಲ ಅಂತ ಇಲ್ಲಿ ಭಾಳ ಜನರಿಗೆ ಐತಿ. ಸೊ ಈ ನೆಕ್ಸ್ಟ್ ಒಂದು ವೀಕ್ ಒಳಗೆ ನಿಮ್ಗೆ ಒಂದು ಹೊಸ ಬಿಗ್ನಿಂಗ್, ನೀವು ಟ್ರಸ್ಟ್ ಮಾಡುವಂಥ ವ್ಯಕ್ತಿ ಬರ್ಬೋದು, ನೀವು ಟ್ರಸ್ಟ್ ಮಾಡುವಂಥ ನಂಬುವಂಥ ಒಂದು ಕೆಲಸ ಸಿಗ್ಬೋದು, ನೀವು ನಂಬುವಂಥ ಒಂದು ದಾರಿಗಳು ಕಾಣಬಹುದು. ನೀವು ಕಣ್ಣು ಮುಚ್ಕೊಂಡು ಒಂದು ಕ್ಯಾಲ್ಕುಲೇಟ್ ರಿಸ್ಕ್ ತೊಗೊಳಕ್ಕೆ ರೆಡಿ ಆಗ್ತೀರಿ. ಯಾಕಂದ್ರೆ ನಿಮ್ಮ ಪರಿಸ್ಥಿತಿಗಳೀಗ ನೆಕ್ಸ್ಟ್ ಚ ನಿಮ್ಮ ಜೀವನದಾಗ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಕೆಡ್ತಾ ಐತಿ, ಫ್ಯಾಮಿಲಿ ವೈಸ್ ನಿಮ್ಮದು ಮಾತುಕತೆಗಳು ಸ ಚೆನ್ನಾಗಿ ಆಗಕತ್ತಿಲ್ಲ, ದುಡ್ಡು ಬರ್ತೈತಿ ಬಟ್ ದುಡ್ಡು ಹೋಗ್ತತಿ, ಹಿಂಗೆ ಕೈಯಾಗ ನಿಂದ್ರಲ್ಲ ದುಡ್ಡು. ಯಾರೋ ಒಬ್ರು ವ್ಯಕ್ತಿ ಬರ್ತಾರ, ಅವರಿಗಾಗಿ ನೀವು ಖರ್ಚು ಮಾಡ್ತೀರಿ. ಯಾರೋ ಒಬ್ರು ವ್ಯಕ್ತಿ ಬರ್ತಾರಂದ್ರೆ ನಿಮ್ಮ ಮನೆಯೊಳಗೆ ಯಾರಾದರೂ ನಿಮ್ಗೆ ಸಂಬಂಧಪಟ್ಟವ್ರಿಗೆ ಖರ್ಚು ಮಾಡುವಂಥದ್ದು ಚಾನ್ಸಸ್ ಭಾಳ ಐತಿ ಇಲ್ಲಿ.
ಯೋಚನೆಗಳನ್ನು ವಿಚಾರ ಮಾಡಿ, ಅಂದರೆ ಏನೇನೋ ಯೋಚನೆ ಮಾಡಬೇಡ್ರಿ. ಯೋಚನೆಗಳು ಭಾಳ ಬರ್ತಾವು. ನಿಮಗೆ ತಕ್ಕಂಥದ್ದು, ನಿಮಗೆ ಸ ಪರಿಸ್ಥಿತಿ ಏನು ಬೇಕಲ್ಲ ಅದನ್ನು ಕರೆಕ್ಟಾಗಿ ವಿಚಾರ ಮಾಡಿ ಅದನ್ನು ಆಮೇಲೆ ಮಾತಾಡ್ರಿ. ಇಲ್ಲಾಂದ್ರೆ ನಿಮ್ಮ ಕೆಲವೊಂದು ಸಂಬಂಧಗಳು, ನಿಮ್ಮ ಪ ನಿಮ್ಮ ಜೀವನದೊಳಗೆ ಪರಿಸ್ಥಿತಿಗಳು ಕೆಡು ಕೆಡುವಂಥದ್ದು ಐತಿ. ಯಾಕಂದರೆ ಇಲ್ಲೇ ಫೈನಾನ್ಷಿಯಲ್ಲಿ ನಿಮ್ಗೆ ಒಂದು ಸ್ಟ್ರಗಲ್ ಕಾಣ್ತಾ ಐತಿ. ಬದಲಾವಣೆಗಳು ನಿಮ್ದು ಏನು ಕಾಣ್ತದಂದ್ರೆ ಇಲ್ಲೇ ಇಂಪಾರ್ಟೆಂಟ್ಲಿ ನಿಮ್ಮ ರಿಲೇಷನ್ಶಿಪ್ ಒಳಗೆ ಸ್ವಲ್ಪ ಬದಲಾವಣೆ ಕಾಣ್ತದವು, ವೈಮನಸ್ಗಳು ಕಾಣ್ತದವು. ಆಮೇಲೆ ದುಡ್ಡಿನ ವಿಚಾರ ಒಳಗೆ, ಹಣಕಾಸಿನ ವಿಚಾರ ಒಳಗೆ, ಫೈನಾನ್ಷಿಯಲಿ ಒಳಗೆ ಅದ್ರೊಳಗೆ ಸ್ವಲ್ಪ ಲಾಸಸ್ ಕಾಣ್ತದವು, ಅಥವಾ ಅತಿ ಖರ್ಚು ಮಾಡೋದು ಕಾಣ್ತಾ ಐತೆ. ಎಲ್ಲೋ ಸಾಲ ಮಾಡ್ಕೊಂಡಿದ್ರಿ ಅಂದ್ರೆ ಸಾಲ ಮಾಡಿದ್ರೆಲ್ಲ ಬಂದು ವಾಪಸ್ ಕೇಳುವಂಥ ಪರಿಸ್ಥಿತಿ ಐತೆ. ಎಲ್ಲಾದ್ರೂ ಹೋಗ್ಬಿಡ್ಲಾ ಅನ್ನೋ ಒಂದು ಮನಸ್ಥಿತಿನೂ ಬರ್ಬೋದು ನಿಮ್ಗೆ. ಭಾಳ ಜನ ಒಂದು ಅಂದ್ಕೊಂಡಿದ್ದ ಕೆಲಸಗಳನ್ನ ಆಗ್ಲಿಕ್ಕಿಲ್ಲ ಇಲ್ಲೇ. ಸೊ ಬಟ್ ಆದ್ರೂ ನೀವೇನು ಹೆ ಬೇಜಾರು ಮಾಡ್ಕೊಳ್ಳಾರ್ದಂಗೆ ಒಂದು ಹೊಸ ಬಿಗ್ನಿಂಗನ್ನು ಮಾಡ್ತೀರಿ. ಹೊಸ ಬಿಗ್ನಿಂಗ್ ಮಾಡ್ತೀನಿ ಅಂದ ಸೆನ್ಸ್ ಇಲ್ಲ, ನಾ ಏನು ಬೇಕಾದ ಕಷ್ಟ ಬರಲಿ ನಾ ಒಂದು ರಿಸ್ಕ್ ತೊಗೊತೇನಿ. ಹ್ಞೂ ಯಾಕೆ ಅನಿವಾರ್ಯ ಆಯ್ತಿದೆ ಇಂಥದ್ದೊಂದು ಬದಲಾವಣೆ ನಿಮ್ಮ ನಂಬರ್ ಟು ಸಾರಿ ಅಂದರೆ two four six eight six ten ಲ್ಯಾ ಟ್ವೆಲ್ ಫೋರ್ಟೀನ್ ಸಿಕ್ಸ್ಟೀನ್ ಹಾಂ ಅಪ್ ಟು ತರ್ಟಿ ಯಾರ್ಯಾರು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ ಅವರಿಗಾಗಿದೆ, ಅಥವಾ ರೆಡ್ ಕಲರ್ ಯಾರಿಗೆ ಸೆಲೆಕ್ಟ್ ಮಾಡ್ಕೊಂಡಿರೋ ಅವರಿಗೆ. ಸೊ ನಿಮಗೆ ಗೈಡೆನ್ಸ್ ಏನು ಬರ್ತದೆ ಅಂತ ನೋಡೋಣ. Next seven days guidance ಏನು ನನ್ನ ವ್ಯೂವರ್ಸಿಗೆ. Answer the call. What is your soul call calling you to do? Answer the call. ಯಾಕಂದ್ರೆ ನಿಮ್ಮ ಪರಿಸ್ಥಿತಿ ಇಷ್ಟೆಲ್ಲ ಇದ್ದಾಗ ನೀನು ನಿಜವಾಗ್ಲೂ ಎದಕ್ಕೆ ಹುಟ್ಟಿದೆ, ನಾ ಎದಕ್ಕೆ ಹಿಂಗೆ ಈ ಪಾರ್ಟ್ ಮಾಡಾಕತ್ತೀನಿ, ನಾ ಎದಕ್ಕೆ ಈ ಭೂಮಿ ಮೇಲೆ ಬಂದೆ, ಇಂಥವೆಲ್ಲ ಕ್ವಶನ್ಸ್ ನಿಮಗೆ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಸ್ವಲ್ಪ ಸ್ಪಿರಿಚುವಲ್ ಕಡೆ ಹೋಗುವಂಥದ್ದು ಒಂದು ಮನಸ್ಸು, ಎಷ್ಟೇ ನೀವು ನಾಸ್ತಿಕರಾಗಿದ್ರೂ ಒಂದು ಆಸ್ತಿಕ ಕಡೆ ನಿಮ್ಗೆ ಹೋಗುವಂಥದ್ದು ಪರಿಸ್ಥಿತಿ ಐತಿ. ಯಾಕೆ ಹಿಂಗೆ ಆಗ್ತಾ ಐತಿ ನನ್ನ ಜೀವನದಾಗ, ಯಾಕೆ ಯಾಕನ್ನ ಕ್ವಶನ್ಸ್ ಹುಡ್ತಾವಲ್ಲ, ಅವಾಗ ಆನ್ಸರ್ಗೆ ಅಲ್ಲೇ ಹೋಗ್ಬೇಕು ನೀವು, ಎಲ್ಲೇ ಸ್ಪಿರಿಚುಯಾಲಿಟಿಗೆ. ಹ್ಞೂ ಸಿ ಆಕಾಶ ಅಂತ ಬಂದು ಮತ್ತಿಲ್ಲೇ ಆಕಾಶ ಅಂದ್ರೆ ಏನು ಹೇಳ್ರಿ? ಬ್ರಹ್ಮಾಂಡ, ಆಕಾಶ, ಖಾಲಿಪನ್, ಸ್ಪೇಸ್ ಅಲ್ಲ. Your guidance is divinely guide your ಹಾಂ your guidance is divinely guided.
ನೀವೇನು ಹೋಗ್ತಿರೋ ದಾರಿಗಳೈತಲ್ಲ, ಯಾಕಂದ್ರೆ ನಿಮ್ಮನ್ನಿಲ್ಲಿ ಕೆಲವೊಬ್ಬರು ಜಗಳ ಮಾಡ್ಕೊಂಡು ನಿಮ್ಮನ್ನು ಬಿಟ್ಟು ಹೋಗೋ ಪರಿಸ್ಥಿತಿಗಳದಾವು. ಹ್ಞೂ ನಿಮ್ಗೆ ಬಟ್ ನೀವೇನು ಹೋಗ್ತಿದ್ದೀರ ದಾರಿ, ಅದು ಎಲ್ಲ ದಾರಿನೂ ನಿಮ್ಗೆ ಗೈಡೆಡ್ ಐತಿ. ಅಂದ್ರೆ ನಿಮ್ದು ಒಳ್ಳೆ ನಿನಗೆ ನಿಮ್ದು ಒಂದು ಸೋಲ್ ಪರ್ಪಸ್ಸಿಗೆ ಕರ್ಕೊಂಡು ಹೊಂಟದ. ಸೊ ಅದು ಈ ಸೆವೆನ್ ಡೇಸ್ ಒಳಗೆ ನಿಮ್ಗೆ ಅರ್ಥ ಆಗ್ಬೋದು. Mirror, who or what is triggering you? ಯಾವ ವಿಷಯಗಳು ನಿಮ್ಮನ್ನು ಟ್ರಿಗರ್ ಮಾಡ್ತಾವು, ಯಾವ ವ್ಯಕ್ತಿಗಳು ನಿಮ್ಮ ಟ್ರಿಗರ್ ಮಾಡ್ತಾರ, ಅದ್ರ ಕಡೆ ಫೋಕಸ್ ಮಾಡಿರಿ. ನಿಮಗೆ ಏನು ಯೋಚನೆಗಳು ಮಾಡಿದ್ರೆ ನಿಮ್ಮ ಜೀವನಕ್ಕೆ ಅದು ಹಾರ್ಮ್ ಮಾಡ್ತೈತಿ. ನಮ್ಗೆ ಟ್ರಿಗರ್ ಮಾಡ್ತಾರೆ ಅವರು, ಬೇಕಂತ ಸಿಟ್ಟು ಬರೆಸ್ತಾರ, ಬೇಕಂತ ನಿಮ್ಗೆ ನೋವು ಕೊಡ್ತಾರ, ಬೇಕಂತ ಇಲ್ಲಿಂದ ನೀವು ವಾಪಸ್ ಮಾತಾಡಲಿ, ನೀವು ಈ ಜಾಗ ಬಿಟ್ಟು ಹೋಗಲಿ, ನೀವು ಇಲ್ಲಿಂದ ಓಡ್ ಹೋಗಲಿ, ಏನೋ ಒಂದು ಒಟ್ಟು ಹಂಗೆ ಟ್ರಿಗರ್ ಮಾಡ್ತಿರ್ತಾರೆ. ಅದ್ರ ಕಡೆ ಲಕ್ಷ್ಯ ಇಟ್ಕೊಳ್ರಿ. ಓಕೆ, ಸೊ ನಿಮ್ಮೊಳಗಿಂದ ಕೆಲವೊಂದು ವಿಷಯಗಳು ನಾ ಏನು ಯೋಚನೆ ಮಾಡಿದ್ರೆ ನಾ ಟ್ರಿಗರ್ ಹಾಕೇನಿ, ಏನು ಯೋಚನೆ ಮಾಡಿದ್ರೆ ನಾ ಟ್ರಿಗರ್ ಹಾಕೇನಿ ಅಂದ್ರೆ ಅಂತ ಕೆಲವೊಂದು ಯೋಚನೆಗಳು ಬಂದಾಗ ನಮ್ಗೆ ಅಳು ಬರ್ತೈತಿ, ಸಿಟ್ಟು ಬರ್ತೈತಿ, ಹಾಂ ಸುಸೈಡ್ ಮಾಡ್ಕೋಬೇಕು ಅನಿಸ್ತೈತಿ, ಎಲ್ಲರ ಬಿಟ್ಟು ಓಡ್ ಹೋಗ್ಲಾ ಅನಿಸ್ತೈತಿ. ಅಂಥವನ್ನೆಲ್ಲ ಒಂದು ಕಡೆ ವಿಚಾರ ಮಾ ಅಂದ್ರೆ ಹಿಂಗೆ ತಲ್ಯಾಗ ಅಂಥವು ಏನು ಬಂದಾಗ ನಾ ಹಿಂಗೆ ಮಾಡ್ಕೊತೀನಿ ಅಂಥವನ್ನೆಲ್ಲ ಬಿಡ್ರಿ. ಹಾಂ, ನಿಮ್ಗೇನು ವಿಚಾರ ಮಾಡಿದಾಗ ಅಥವಾ ಏನು ಅನ್ನಿಸ್ದಾಗ ನಿಮಗೆ ಒಳ್ಳೇದು ಅನ್ನಿಸ್ತೈತಿ, ಅದ್ರ ಕಡೆ ಲಕ್ಷ್ಯ ಕೊಡ್ರಿ ಅಂತ ನಿಮ್ಗೆ ಇಲ್ಲಿ ಬಂದಿರೋದು. ಮೆಡಿಟೇಷನ್ ಮಾಡಿರಿ. ಹಾಂ, ಯಾರು ಈ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿರಿ, meditation is a must for you. Okay, so helpful ಆತು ಅನ್ಕೊಂತ ಈ ಈ ಕಾರ್ಡಿನ ರೀಡಿಂಗ್ ಇಲ್ಲಿ ಮುಗ್ಸೋಣ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Thank you. So one three five seven nine eleven thirteen fifteen seventeen nineteen twenty one twenty three twenty five twenty seven twenty nine thirty one ಅಂದರೆ ಒಂದು ಮೂರು ಐದು ಏಳು ಒಂಬತ್ತು ಹನ್ನೊಂದು ಹದಿಮೂರು ಹದಿನೈದು ಹದಿನೇಳು ಹತ್ತೊಂಬತ್ತು ಇಪ್ಪತ್ತೊಂದು ಇಪ್ಪತ್ತ್ಮೂರು ಇಪ್ಪತ್ತೈದು ಇಪ್ಪತ್ತೇಳು ಇಪ್ಪತ್ತೊಂದು ಮೂವತ್ತೊಂದು. ಯಾರ್ಯಾರು ಈ ಡೇಟ್ನಾಗ ಹುಟ್ಟಿರಿ ಅವ್ರಿಗಾಗಿಲ್ಲ ಅಂದರೆ ಬ್ಲೂ ಕಲರ್ ಯಾರು, ಇಂಡಿಗೋ ಕಲರ್ ಅಥವಾ ಬ್ಲೂ ಕಲರ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ. ನೆಕ್ಸ್ಟ್ ಸೆವೆನ್ ಡೇಸ್ ನಿಮ್ಮ ಜೀವನದೊಳಗೆ ಏನು ಬದಲಾವಣೆಗಳು ಬರ್ತದವು ನೋಡಿರಿ. ಬದಲಾವಣೆ next seven days. King of Swords in reverse, Ten of Swords in reverse, Queen of Wands in reverse. So clarify ಮಾಡೋಣ. King of Swords clarify, Ten of Swords reverse, clarify the Emperor, Queen of Sword Wands, clarify Death in reverse. Next seven days ಒಳಗೆ ಈ ಬ್ಲೂ ಅಥವಾ one three to thirty one ಮಟ್ಟ ಯಾರು ಸೆಲೆಕ್ಟ್ ಮಾಡಿರಿ, ನಿಮ್ಮ ಜೀವನದಾಗ ಏನು ಬದಲಾವಣೆಗಳು ಬರ್ತದಾವ ಅಂತಂದ್ರೆ ಹೊಸ ಬಿಗಿನಿಂಗ್ ಆಗ್ತದಾವು ನಿಮ್ಮ ಜೀವನದಾಗ. ಕ್ಯಾಲ್ಕುಲೇಟೆಡ್ ಒಂದು ರಿಸ್ಕ್ ತೊಗೊಂಡು ನೀವು ಮುಂದೆ ಹೋಗ್ಬೇಕಂತ ವಿಚಾರ ಮಾಡ್ತೀರಿ. ಬೇಕಾದ ಬರಲಿ, ನಾ ಒಂದು ಒಂದು ರಿಸ್ಕ್ ತೊಗೊಂಡು ನಾ ಮುಂದೆ ಹೋಗ್ತೀನಿ, ನನ್ನ ಮೇಲೆ ನನಗೆ ನಂಬಿಕೆ ಐತಿ, ನೋಡೋಣ ದೇವ್ರ ಇಟ್ಟಂಗೆ ಆಕತಿ. ಹ್ಞೂ ಅಥವಾ ನಿಮ್ಮ ಹಂಗೆ ಒಂದು ಹೊಸ ಜೀವನ ಸ್ಟಾ ಅಂದ್ರೆ ಹೊಸ್ದಾಗಿ ಒಂದು ಸ್ಟೆಪ್ ಇಡ್ತೀರಿ. ನಿಮ್ಮ ಜೀವನದಾಗ ಯಾರು ಬರಲಿ, ಏನೋ ಒಂದು ಆಫರ್ ಬರಲಿ, ಏನೇ ಬರಲಿ, ಅದನ್ನು ಒಂದು ಟ್ರಸ್ಟ್ ಮಾಡಿ ನೀವು ಹೆಜ್ಜೆ ಇಡೋಕೆ ರೆಡಿ ಆಗ್ತೀರಿ. ಯಾಕಂತಂದ್ರೆ ಯಾಕೆ ಅಷ್ಟೊಂದು ಕ್ಯಾಲ್ಕುಲೇಟ್ ಮಾಡಿ ನೀವು ರಿಸ್ಕ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀರಿ ಅಂತಂದ್ರೆ, ಬೇರೆಯವ್ರ ಕಡೆ ಅನ್ನಿಸ್ಕೊಂಡು ಬೇರೆಯವ್ರ ಹಿಡಿತದೊಳಗಿದ್ದು ನಿಮಗೆ ಸಾಕಾಗೈತಿ. ಎಸ್ಪೆಷಲಿ ಇನ್ ಫೈನಾನ್ಷಿಯಲಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ನಿಮಗೆ ಬೇಜಾರಾಗೈತಿ. ಎಷ್ಟಂತ ಒಬ್ರನ್ನ ನಾನು ಕೈ ಚಾಚಲಿ, ಎಷ್ಟಂತ ನಾ ಒಬ್ಬರಿಗೆ ದುಡ್ಡಿನ ಮೇಲೆ ಅವಲಂಬಿತ ಆಗಲಿ ಅನ್ನೋದೊಂದು ನಿಮ್ದಿಲ್ಲಿ ಮನಸ್ಥಿತಿ ಐತಿ. ಸೊ ಅದು ಬದಲಾವಣೆ ಆಗಿ ಹೊಸ ರಿಸ್ಕ್ ತೊಗೊಳಕ್ಕೆ ಹೊಂಟಿರಿ. ನಿಮ್ದು ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಮಾಡು ಇಲ್ಲವೇ ಮಡಿ. ಇವತ್ತು ಸ್ಟಕ್ ಆಗ್ಬಿಟ್ಟಿರಿ ನೀವು ಜೀವನದಾಗ, ಒಂದು ಕಡೆ ನಿಂತು ಬಿಟ್ಟೈತದ, ಅದರಿಂದ ಹೊರಗೆ ಬರೋಕ್ಕಾಗತ್ತಿಲ್ಲ, ಹೊರ ಅದರಿಂದ ಹೊರಗೆ ಹೋಗಕತ್ತಿಲ್ಲ. ಹ್ಞೂ ಅಂಥ ಪರಿಸ್ಥಿತಿ ನೀವು ಹೊರಗೆ ಬರಲೇಬೇಕು. ಯಾವುದೋ ಒಂದು ವ್ಯಕ್ತಿಯಿಂದ ನಿಮ್ಗೆ ಭಾಳ ಹೇ ಅಂದ್ರೆ ಹಿಡಿತ ಭಾಳ ಐತೆ ನಿಮ್ಮ ಜೀವನದ ಮೇಲೆ. ಆ ವ್ಯಕ್ತಿ ನಿಮ್ಮನ್ನು ಅವ್ರು ಹೇಳಿ ಹೇಳ್ದಂಗೆ ನೀವು ಕೇಳ್ತಿದ್ದೀರಿ, ನಿಮ್ಗೆ ಅನಿಸ್ತತಿ ನನಗೆ ಸಾಕು ಇದರಿಂದ ಹೊರಗೆ ಹೋಗಿ ಯಾವಾಗ ಅಂತಂದು, ಬಟ್ ಆಗಕತ್ತಿಲ್ಲ. This is the time. Rash ಆದರೂ ಅಡ್ಡಿಲ್ಲ, ರೂಡ್ ಆದರೂ ಅಡ್ಡಿಲ್ಲ, ನಾನು ನನ್ನ ಸ್ಟ್ಯಾಂಡ್ ನಾ ತೊಗೋಬೇಕು, ಇಲ್ಲಿಂದ ಹೊರಗೆ ಬರಲೇಬೇಕು. ಸ್ಟಕ್ ಫೀಲ್ ಭಾಳ ಮಾಡ್ತೀರಿ ಅಂದರೆ ಹೊರಗೆ ಬರೋಕ್ಕೆ ಕಷ್ಟ ಆಗ್ತೈತಿ, but you have to make it and you will make it. ನೀನು ನನ್ನ ಜೀವನ ನನ್ನ ಕೈ ಒಳಗೆ ಇರಬೇಕು. I am the ruler of my life ಅಂತವಲ್ಲ, ಹಂಗೆ ನಾನಾ ಹೀರೋ ನಾನಾ ಹೀರೋಯಿನ್ ನನ್ನ ಲೈಫಿಗೆ ಅನ್ನೋದು ಒಂದು ಕಷ್ಟ ಭಾಳ ನೋಡಿರಿ, ಭಾಳ ಅಂದ್ರೆ ಭಾಳ ಕಷ್ಟ ಮಾಡಿರಿ. ಈಗ ಒಂದು ಚಲೋ ಪೊಸಿಷನ್ ಒಳಗೆ ಇರ್ಬೋದು ನೀವು, ಬಟ್ ಆ ಪೊಸಿಷನಿಗೆ ಬರ್ಬೇಕಂದಾಗ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಿರಿ. ಸೊ ಇಲ್ಲಿ ಮೇಜರ್ ಎರಡು ಮೇಜರ್ ಅರ್ಕನ ಎರಡು ಬಂದಾವ ಇಲ್ಲಿ. ಸೊ ಅಂದ್ರೆ ಅಷ್ಟು ಒಂದು ದೊಡ್ಡ ಬದಲಾವಣೆ ಅಂತಂದ್ರೆ ನಿಮ್ಮ ಜೀವನ ನಿಮ್ಮ ಕೈಯಾಗ ಹಿಡ್ಕೊತೀರಿ, ಬಾಡಾಗಿನೆಲ್ಲ ಸುಮ್ಮನೆ ಹಿಂದಕ್ಕೆ ಸರಿಸ್ತೀರಿ. ನನಗಿದು ನನ್ನ ಜೀವನಕ್ಕೆ ಈ ಪಾರ್ಟ್ ಸತ್ತು ಹೋತು ಅಂತೇವಲ್ಲ, ಆ ರೀತಿಯಾದಂಥ ಒಂದು ಫೀಲಿಂಗ್ ನಿಮಗೆ ಆಗ್ತತೆ. ಇವ್ರು ನನಗೆ ಬೇಡಪ್ಪ ಮುಗೀತು, ಅವ್ರಿಗೆ ಒಂದು ಎಳ್ಳು ನೀರು ಬಿಟ್ಟೆ ಅಂತೇವಲ್ಲ, ನನ್ನ ಇಂಥ ಥಾಟ್ಸಿಗೆ, ನಂದು ಇಂಥ ಎಮೋಷನ್ಸಿಗೆ, ಇಂಥ ಪರಿಸ್ಥಿತಿಗೆ ದೊಡ್ಡ ನಮಸ್ಕಾರ ಏನಂತೀರಿ ಎಲ್ಲರೂ ಆ ರೀತಿ ಬಿಟ್ಟು ನೀವೀಗ ಮುಂದೆ ಹೋಗಕ್ಕೆ. ಹ್ಞೂ ಯಾಕಂದ್ರೆ ನಿಮಗೆ ಒಂದು ಮಾನಸಿಕವಾಗಿ ಖುಷಿಯಾಗಿರ್ಬೇಕು. ಹಾಂ, ಎಮೋಷ್ನಲಿ ದುಡ್ಡು ಎಷ್ಟೇ ಇರಲಿ ಮಾನಸಿಕವಾಗಿ ನೆಮ್ಮದಿನೇ ಇಲ್ಲ ಅಂದ್ರೆ ಏನು ಮಾಡ್ತೀರಿ? ಅದೊಂದು ನೆಮ್ಮದಿ ನಿಮಗೆ ಬೇಕಾಗೈತಿ, ಹಾಗಾಗಿ ಮುಂದೆ ಹೋಗ್ತಾ ಇದ್ದೀರಿ. ಇದು ನಿಮ್ಮೊಳಗೆ, ಯಾಕಂದ್ರೆ ಇಷ್ಟು ಕಷ್ಟಪಟ್ಟಿರಿ ಇಷ್ಟು ಹೊರಗೆ ಬರೋಕೆ, ಇದು ದೊಡ್ಡ ಬದಲಾವಣೆ ನಿಮ್ಮೊಳಗೆ. ಸೊ ಡಿವೈನ್ ಏಂಜಲ್ಸಿಂದ ನಿಮ್ಗೆ, ಡಿವೈನ್ ಕಡೆಯಿಂದ ನಿಮ್ಗೆ ಏನು ಗೈಡೆನ್ಸ್ ಬರ್ತದೆ ನೋಡೋಣ. ನೆಕ್ಸ್ಟ್ ಸೆವೆನ್ ಡೇಸಿಗೆ ಇವ್ರಿಗೆ ಏನು ಗೈಡ್ ಮಾಡ್ತೀರಿ? The ever unfolding rose cracked open. It's happening for you, not to you.
ನಿಮ್ಮ ಜೀವನದೊಳಗೆ ಕೆಲವೊಂದು ಪುಟಗಳು ಓಪನ್ ಆಗ್ತಾವ ಅಂತಾರಲ್ಲ, ಜೀವನದೊಳಗೆ ಕೆಲವೊಂದು ಸತ್ಯಗಳು ಗೊತ್ತಾಗಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಜೀವನ ಅಂದ್ರೆ ಏನು, ಒಂದು ಡೀಪರ್ ಲೆವೆಲ್ ಆಗಿ ಕೆಲವೊಂದು ನಿಮ್ಗೆ ಅನ್ಫೋಲ್ಡ್ ಆಕ್ಕೊಂತ ಹೋಗ್ತದಾವ ಇಲ್ಲೇ. ಯಾಕಂದ್ರೆ ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ಮೇಲೆ ನೀವು ಇಷ್ಟೊಂದು ನೀವು ಅನುಭವಿಸಿದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನು ಅನ್ನೋದು ನಿಮಗಾ ನಿಮಗೋಸ್ಕರನೇ ಇವೆಲ್ಲ ಕಷ್ಟಗಳು ಆಗಿದ್ದು, ನಿಮಗೋಸ್ಕರನೇ ಅಂದ್ರೆ ಈ ಆತ್ಮಕ್ಕೋಸ್ಕರ, ಈಗಿರೋ ನೀವೊಂದು ರೂಪಕ್ಕಲ್ಲ. Pillar of light, your vibration is rising, you are the oracle. See, ಯಾಕಂದ್ರೆ ಇಷ್ಟು ಕಷ್ಟ ಆಗಿದ್ಮೇಲೆ ನೀವು ಒಂದು ಹೊಳೆಯ ಅಂತ ನಕ್ಷತ್ರ ಆಗೇ ಆಗ್ತೀರಿ. ಅಂದ್ರೆ ನಿಮಗೆ ಸತ್ಯಗಳು ಗೊತ್ತಾಗ್ತಾವು, ನೀವು ಒಂದು ಏನು ಗೊತ್ತಾಗ್ತದೆ, ನಿಮ್ಮ ನಿಮ್ಮ ವರ್ತ್ ಏನು ಗೊತ್ತಾಗ್ತೈತಿ, ನಿಮ್ಮ ಒಳಗೆ ಒಂದು ಚೇಂಜಸ್ ಆಗ್ತೈತಿ, ಟ್ರಾನ್ಸ್ಫಾರ್ಮೇಷನ್ ಆಗ್ತೈತಿ, ಅದನ್ನು ಕಂಡ್ಕೊಳ್ರಿ ಅಂತ ಹೇಳ್ತಿದ್ದಾರೆ. The initiation, rite the passage, cross the threshold. ಏನೇ ಕಷ್ಟ ಬಂದ್ರೂ ಅದನ್ನು ದಾಟ್ರಿ. ಏನಾದರೂ ಒಂದು ಕ್ರಿಯೆ ಮಾಡ್ಕೊಳ್ರಿ. ಕ್ರಿಯೆಗಳಂತಂದ್ರೆ ಏನಾದರೂ ಒಂದು ಪ್ರಾಣಾಯಾಮಗಳನ್ನ ಕಲೀರಿ, ಯಾವ್ದಾನ ಒಂದು ಸಾಧನ ಒಳಗೆ ಹೋಗ್ರಿ. ಆಲ್ರೆಡಿ ಹೊಂಟಿರ್ಬೇಕು ಭಾಳ ಜನ, ಯಾಕಂದ್ರೆ ಎದಕ್ಕೆ ಬಂದೈತಿಲ್ಲ, ಸುಮ್ಮ ಸುಮ್ಮನೆ ಬರಂಗಿಲ್ಲ ಇದು. ನಿಮ್ಮೊಳಗೆ ಇಷ್ಟೊಂದು ಚೇಂಜಸ್ ಆಗಿ ನೀವೊಂದು ಹೊಸ ವ್ಯಕ್ತಿಯಾಗಿ ನಿಮ್ಮೊಳಗೆ ನಿಮಗೆ ಅನ್ನಿಸ್ತಿರ್ಬೇಕು, ನಾ ಹೊಸ ವ್ಯಕ್ತಿ ಆಗ್ತದನಿ, ನನ್ನ ಥಾಟ್ಸ್ ಚೇಂಜ್ ಆಗ್ತದವು. ಹ್ಞೂ ಆಲ್ರೆಡಿ ಆಗಿದ್ದರೆ ಸರಿ, ಇಲ್ಲಿ ಯಾರ್ಯಾರು ಆಗಿಲ್ಲ ಅನ್ನಿಸ್ತೈತೆ ನಿಮಗೆ. ಸೊ ಗೋ ಫಾರ್ ಸಮಥಿಂಗ್ ಅಂದ್ರೆ ಇದನ್ನು ಏನಾದರೂ ಒಂದು ಕಲೀರಿ ಸ್ಪಿರಿಚುವಲ್ ಲೈನ್ ಒಳಗೆ. ನೀವು ಮಾ ನಾವು ಮಾಡಿಲ್ಲ ರೀ, ನನಗೆ ಆಗಂಗಿಲ್ಲ ರೀ ಅಂದ್ರೂ ಅದು ಕರ್ಕೊಂಡೋಗಿ ಹೋಗ್ತದೆ ನಿಮ್ಮಲ್ಲಿ. Okay, so this is the reading for today. Helpful ಆಯ್ತು ಅನ್ಕೊಂತ ಈ ರೀಡಿಂಗನ್ನು ಮುಗಿಸೋಣ. Thank you. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Thank you. Have a great day.